ಅಂತ. ಓಕೆನಾ? ಇವತ್ತಿನ ವ್ಲಾಗನ್ನು ಫುಲ್ ಹೋಗಿ ನೋಡ್ಕೊಂಬಂದ್ಬಿಟ್ಟು ನನಗೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡ್ಕೊಂಬಂದ್ಬಿಟ್ಟು ನನಗೆ ಕಮೆಂಟ್ ಮುಖಾಂತರ ಹೇಳಿ ಯಾವ ರೀತಿ ಬಂದಿತ್ತು ವ್ಲಾಗು ಅಂತ ಹೇಳ್ಬಿಟ್ಟು. ಓಕೆನಾ? ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಗುಡಿಯಾ ವ್ಲಾಗನ್ನು ಸ್ಟಾರ್ಟ್. ಸಂಡೇ ಬಂತು ಅಂದರೆ ಆದಷ್ಟು ಎಲ್ಲರ ಮನೆಯಲ್ಲೂ ನಾನ್ ವೆಜ್ ಇದ್ದೇ ಇರುತ್ತೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ನಾನ್ ವೆಜ್ ಇದ್ದೇ ಇರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಂದನೇ ನಾನು ರೆಡಿ ಮಾಡ್ಕೊತೀನಿ. ಇವತ್ತು ಏನು ವಿಶೇಷ ಅಪ್ಪ ಅಂದರೆ, ನಾನು ನಾಲ್ಕು ರೀತಿಯಲ್ಲಿ ಚಿಕನ್ ರೆಸಿಪಿನ ಮಾಡಿ ತೋರಿಸೋಣ ಅಂತ ಹೇಳಿಬಿಟ್ಟು. ಓಕೆನಾ? ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಹಾಗೆ ನಂಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೇಲಿ ಒಂದೇ ರೀತಿ ತಿನ್ನೋದಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ವೆರೈಟಿ ಮಾಡಿದ್ರೆ ಇಷ್ಟದಿಂದ ತಿಂತಾರೆ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಮೊದಲಿಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಯಾಕಂದರೆ ಸ್ವಲ್ಪ ಕಬಾಬ್ ಮಾಡಬೇಕು, ಬೇರೆ ಬೇರೆ ರೀತಿ ಗ್ರೇವಿ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ಪೇಸ್ಟ್ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ದೋಸೆ ಮಾಡ್ಕೊಂಬಿಟ್ಟು, ಹಿಟ್ಟಿದೆ ದೋಸೆ ಹಾಗೆ ಲಿವರಿಂದು ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದಕ್ಕೆ ನಾನು ಒಂದು ಮೂರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ರೇವಿ ನಾಲ್ಕು ಜನಕ್ಕೆ ಒನ್ ಟೈಮಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ನಯಸ್ಸಾಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಹಾಗೆ ನಾನು ಹೇಳ್ತಾ ಹೋಗ್ತೀನಿ ಯಾವ ರೀತಿ ಮಾಡ್ತೀನಿ ಏನು ಅಂತ ಹೇಳಿಬಿಟ್ಟು. ಓಕೆನಾ? ಇದನ್ನು ಇವಾಗ ಪೇಸ್ಟ್ ಮಾಡೋದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಇಲ್ಲಿ ನೋಡಿ, ಇಷ್ಟೇ, ನಾನು ಜಾಸ್ತಿ ಹಾಕಲ್ಲ ಪೀಸ್, ಸ್ವಲ್ಪ ಸ್ವಲ್ಪನೇ ಪೀಸ್ ಹಾಕಿ ಮಾಡ್ತೀನಿ. ಯಾಕಂದರೆ ನಮ್ಮ ಮನೇಲಿ ಯಾರೂ ಅಷ್ಟು ಮಕ್ಕಳು ಒಂದೇ ವೆರೈಟಿ ತಿನ್ನಲ್ಲ, ಒಂದೊಂದು ಪೀಸ್ ಎರಡೆರಡು ಪೀಸ್ ಆ ರೀತಿ ತಿಂತಾರೆ. ತಿಂದರೆ ನಾನು ನನ್ನ ಹಸ್ಬೆಂಡ್ ತಿನ್ನಬೇಕು. ಆಯುಷಿಗೆ ಒಂದು ಸ್ವಲ್ಪ ಲಿವರ್ ಇಷ್ಟ ಆಗುತ್ತೆ ಚಿಕನಿಂದ, ಹಾಗಾಗಿ ಹಾಕ್ಕೊಂಡಿದ್ದೀವಿ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಿರೋದು. ಕುಕ್ಕರಲ್ಲಿ ನಾನು ಬೇಗ ಮಾಡ್ಕೊತೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಅರಶಿನದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಖಾರ ಸ್ವಲ್ಪ ಬೇಕು ಅಂತ ಹೇಳ್ಬಿಟ್ಟು ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಹುಷಾರಿಲ್ಲ, ಶೀತ ಕೆಮ್ಮು ಬಾಯೆಲ್ಲ ಟೇಸ್ಟ್ ಗೊತ್ತಾಗ್ತಿಲ್ಲ ಅಂದರು, ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಶು ಈರುಳ್ಳಿ ಹಾಗೆ ಟೊಮೊಟೊ, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಗೆ ಬಾಡಿಸ್ಕೋಬೋದು ನೀವು. ಸ್ವಲ್ಪ ಹಾಗೆ ನಾನು ಬಾಡಿಸ್ಕೊತೀನಿ. ಇದಾದಮೇಲೆ ನಾನು ಸ್ವಲ್ಪ ಚಿಕನ್ ಮಸಾಲ, ಮನೇಲಿ ಏನಾದರೂ ಮಸಾಲ ಪೌಡರ್ ಇದ್ದರೆ ಅದನ್ನು ಹಾಕ್ಕೊತೀನಿ. ನೀವು ಮೊದಲೇ ನೋಡಿರೋ ಹಾಗೆ ನಾನು ಯಾವುದೇ ರೀತಿಯ ಚಕ್ಕೆ, ಲವಂಗ, ಗರಂ ಮಸಾಲ ಅದೇನೂ ಹಾಕಿಲ್ಲ. ಇದೊಂದು ಸ್ವಲ್ಪ ಪೌಡ್ರೆಲ್ಲ ಹಾಕಿದ್ರೆ ವೆರೈಟಿ ಥರ ಆಗುತ್ತೆ, ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ, ಹಾಗಾಗಿ ಹಾಕಿದ್ದೀನಿ. ಇಷ್ಟೇ. ಇವಾಗ ಇದನ್ನು ಕುಕ್ಕರನ್ನು ಮುಚ್ಚಿಬಿಟ್ಟು ಒಂದು ಮೂರು ವಿಷಲ್ ಹಾಕ್ಕೊತೀನಿ ನಾನು. ಯಾಕಂದರೆ ಗ್ರೇವಿ ಚೆನ್ನಾಗೆ ಬೆಂದರೆ ಟೇಸ್ಟಾಗಿ ಇರುತ್ತೆ ಅಂತ ಹೇಳಿಬಿಟ್ಟು. ಒಂದು ರೆಸಿಪಿ ಆಯಿತು.
ಚಿಕನ್ ಲಿವರಿಂದ ಆಯಿತು. ಈಗ ಇವತ್ತು ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ದಿನ ಆಗಿತ್ತು, ಹಾಗಾಗಿ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಕಬಾಬಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಬಾಬ್ ಮಸಾಲ, ಚಿಕನ್ ಮಸಾಲ ಈ ರೀತಿ ತಿಂಗ್ಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟೊಂದೆರಡು ಎರಡು ಪ್ಯಾಕೆಟು ಆ ರೀತಿ ತರಿಸಿಟ್ಕೊಂಡಿರ್ತೀನಿ ನಾನು. ಮಂತ್ಲಿಗೆ ಎಷ್ಟು ಬೇಕೋ ಅಷ್ಟೇ, ತುಂಬ ಜಾಸ್ತಿ ತೆಗ್ದು ಇಟ್ಕೊಂಡಿರಲ್ಲ. ಈ ಸರಿ ಕಿಂಗ್ ಕಂಪ್ನಿದು ಆ ಒಂದು ಬ್ರ್ಯಾಂಡಿಂದು ತರಿಸಿ ಯೂಸ್ ಮಾಡ್ತಾಯಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮೊದಲೇ ರೆಡಿ ಮಾಡ್ಕೊಂಡಿದ್ದೆ. ಕಬಾಬ್ ಪುಡು ಇತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ಕಬಾಬನ್ನು ಮಾಡ್ಕೊತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಇದಕ್ಕೆ ಸ್ವಲ್ಪ ಸ್ಪೈಸಿ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರದ ಪುಡಿನ ಹಾಕ್ಕೊತೀನಿ ನಾನು. ಹಾಗೆ ಲಾಸ್ಟಿಗೆ ಸ್ವಲ್ಪ ಕಾರ್ನ್ಫ್ಲವರ್ ಕೋಟಿಂಗ್ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದಕ್ಕೆ ಕಾರ್ನ್ಫ್ಲವರನ್ನು ಹಾಕ್ಕೊತೀನಿ. ಮತ್ತು ನಾನು ಮೊಟ್ಟೆ ಆಗಿರ್ಬೋದು, ಮೊಸರು ಆಗಿರ್ಬೋದು, ಅದನ್ನೆಲ್ಲ ಏನು ಬಳಸಲ್ಲ ಫ್ರೆಂಡ್ಸ್, ಓಕೆನಾ. ಸ್ವಲ್ಪ ನಮ್ಮ ಮನೇಲಿ ಕಬಾಬ್ ಅಂದರೆ ಕ್ರಿಸ್ಪಿ ಆಗಿರಬೇಕು ಅಂತ ಹೇಳ್ತಾರೆ, ಹಾಗಾಗಿ ಈ ರೀತಿ ಮಾಡ್ತೀನಿ. ಲಾಸ್ಟಿಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊತಿದ್ದೀನಿ, ಸ್ವಲ್ಪ ಹುಳಿ ಇರಬೇಕು ಅಂತ ಹೇಳ್ಬಿಟ್ಟು ಇದನ್ನು ಎಲ್ಲ ಹಾಕ್ಕೊಂಬಿಟ್ಟು ಲಾಸ್ಟಿಗೆ ನನಗೆ ಕಾರ್ನ್ಫ್ಲವರ್ ನೆನಪೇ ಬರಲಿಲ್ಲ, ಆಮೇಲೆ ನೆನಪು ಬಂತು, ಏನೋ ಒಂದು ಮಿಸ್ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಕಾರ್ನ್ಫ್ಲವರನ್ನು ಕೂಡ ಲಾಸ್ಟಿಗೆ ಇವಾಗ ಹಾಕ್ಕೊಂಡೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಕು ನಮಗೆ ಎರಡು ಟೈಮಿಗೆ, ಮಧ್ಯಾಹ್ನಕ್ಕೆ ಹಾಗೆ ನೈಟಿಗೆ. ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡ್ತೀವಿ ಎಲ್ಲರೂ ಕೂಡ, ನೈಟ್ ಊಟ ಮಾಡೋದಕ್ಕಾಗಲ್ಲ ನಮಗೆ. ಹಾಗಾಗಿ ಒನ್ ಟೈಮೇ ಚೆನ್ನಾಗಿ ವೆರೈಟಿ ಮಾಡಿಬಿಟ್ರೆ ಎಲ್ಲರೂ ಇಷ್ಟದಿಂದ ತಿಂತಾರಲ್ಲ ಅಂತ ಹೇಳ್ಬಿಟ್ಟು ಇದು ಈ ರೀತಿ ರೆಡಿ ಮಾಡಿ ಇಟ್ಕೊಂಡೆ. ಕಬಾಬು ಕಬಾಬು ಕೂಡ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಟೂ ಅವರ್ ತ್ರೀ ಅವರ್ ಚೆನ್ನಾಗಿ ನೆನೆಯುತ್ತೆ. ಇದು ಹಿಟ್ಟಿತ್ತು ಮನೆಯಲ್ಲಿ, ಸ್ವಲ್ಪ ದೋಸೆ ಹಿಟ್ಟು, ಹಾಗಾಗಿ ಅದಕ್ಕೆ ಸ್ವಲ್ಪ ಸಕ್ಕರೆ ಉಪ್ಪು ಹಾಕ್ಕೊಂಡೆ, ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಹುಳಿ ಬಂದಿರುತ್ತಲ್ವ ಹಿಟ್ಟು, ಹಾಗಾಗಿ ಆಗಲೇ ಕಲಿಸ್ಬಿಟ್ಟು ಆಗಲೇ ತಕ್ಷಣವೇ ನಾನು ದೋಸೆ ಹಾಕಿದೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಸ್ವಲ್ಪ ಸೋಡಾ ಪುಡಿ ಒಂದು ಚಿಟಿಕೆ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನಮ್ಮನೇಲಿ ಮೊದಲು ಸಂಡೇ ಚಿತ್ರಾನ್ನ ಈ ರೀತಿ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೊತಿದ್ವಿ. ಇವಾಗ ಸಂಡೇ ಬೆಳಗ್ಗೆನೇ ನಾನ್ ವೆಜ್ ತಿನ್ನೋದ್ರಿಂದ ಈ ರೀತಿ ದೋಸೆ ಹಿಟ್ಟಿಲ್ಲ ಅಂದ್ರೂ ಕೂಡ ಮತ್ತೆ ನಾನು ರೆಡಿ ದೋಸೆನೂ ಕೂಡ ಪ್ರಿಪೇರ್ ಮಾಡ್ಕೊತೀನಿ, ತುಂಬಾ ಚೆನ್ನಾಗಾಗತ್ತೆ. ಈ ಕಡೆ ದೋಸೆನೂ ಕೂಡ ರೆಡಿ ಆಯಿತು. ಆಗಲೇ ಬೆಳಗ್ಗೆನೆ ತಿಂಡಿಗೆಲ್ಲ ರೆಡಿಯಾಗಿ ಕುತ್ಕೊಂಡಿರ್ತಾರೆ. ಬನ್ನಿ, ಈ ಕಡೆ ದೋಸೆ ರೆಡಿ ಆಯಿತು, ಈ ಕಡೆ ಚಿಕನ್ ಲಿವರ್ ಗ್ರೇವಿನೂ ಕೂಡ ರೆಡಿ ಆಯಿತು. ನೋಡ್ತಿದ್ದೀರಲ್ಲ, ಈ ರೀತಿ ಸ್ವಲ್ಪ ರಸದ ರೀತಿ ಮಾಡ್ಕೊಂಡಿರ್ತೀನಿ. ಒಟ್ಟು ಈಗ ನಾನು ನಿಮಗೆ ಎರಡು ರೆಸಿಪಿನೇ ಶೇರ್ ಮಾಡ್ದಂಗೆ ಆಯಿತು, ಒಂದು ಕಬಾಬು, ಒಂದು ಲಿವರ್ ಗ್ರೇವಿ ಅಂತಲೇ ಹೇಳ್ಬೋದು. ಇವಾಗ ನಾನು ಸ್ವಲ್ಪ ತಿಂಡಿಗೆ ಕುತ್ಕೊತೀನಿ, ಮಾತಾಡ್ತಾ ಫ್ಯಾಮಿಲಿ ಎಲ್ಲ ಕೂತಿರ್ತಾರೆ, ಅವ್ರ ಜೊತೆ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ತಿಂಡಿ ತಿಂತೀನಿ. ಅದ್ರ ಮಧ್ಯೆ ನನ್ನ ಹಸ್ಬೆಂಡ್ ಸ್ವಲ್ಪ ಫೋಟೋಸು ವೀಡಿಯೋಸು ಅದನ್ನೆಲ್ಲ ಹಾಕಿ ತೋರಿಸ್ತಾ ಇರ್ತಾರೆ, ಕುತ್ಕೋ ಬಾ ಕುತ್ಕೋ ಬಾ ಅಂತ. ಟೈಮ್ ಸ್ಪೆಂಡ್ ಮಾಡೋದೇ ಇಲ್ಲ ಅಲ್ವಾ ನಾವು ಫ್ಯಾಮಿಲಿ ಫುಲ್ಲು, ಒಂದಿನನಾದರೂ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿಬಿಟ್ಟು. ನೋಡಿ ಅವ್ರದ್ದೆಲ್ಲ ತಿಂಡಿ ಆಯಿತು, ನಾನು ತಿಂಡಿ ಕೂತಿದ್ದೀನಿ. ಕೂದಲೆಲ್ಲ ಬೋಳಿಸ್ಕೊಂಬಿಟ್ಟಿದ್ದೀನಲ್ವ, ದೇವ್ರಿಗೆ ಕೊಟ್ಟಿದ್ದೀನಿ.
ನಿನ್ನ ಮುಖ ಇವಾಗ ಒಂಥರ ಕಾಣುತ್ತೆ, ಚೆನ್ನಾಗಿ ಕಾಣಲ್ಲ, ಮೊದಲು ಥರನೇ ಕಾಣಲ್ಲ ನೀನು, ಬೇಗ ಕೂದಲು ಬೆಳಿಬೇಕು ನಿನಗೆ, ಮತ್ತಿನ್ನೊಂದ್ಸರಿ ಕೂದಲು ತೆಗೆಸ್ಬೇಡ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮನೆ ಮೊದಲು ಕಟ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಫೋಟೋ ಎಲ್ಲ ಹೊಡ್ಕೊಂಡಿದ್ವಲ್ಲ, ಆ ಫೋಟೋಗಳನ್ನೆಲ್ಲ ಸ್ವಲ್ಪ ಹಾ ಎಲ್ಲ ಮೆಮೊರಿ ಈ ರೀತಿ ಚಿಪ್ ರೀತಿ ಹಾಕ್ಕೊಂಡು ಇಟ್ಕೊಂಡಿರ್ತಾರೆ. ಒಂದು ಸರಿ ನಾವು ನೋಡ್ತಾ ಕೂತ್ಕೊಳ್ತೀವಿ. ಇನ್ನೂ ಸುಮಾರು ಫೋಟೋ ವಿಡಿಯೋ ಮಾಡ್ಕೊಂಡಿದ್ದೆ ನಾನು, ಡಿಲೀಟ್ ಮಾಡಿಕೊಂಡೆ. ಫೈನಲಿ ಈ ರೀತಿ ನಮ್ಮ ಮನೆ ಹೊಸ ಮನೆ ಹೆಂಗಿತ್ತು ಅಂತೇಳಿ ತೋರಿಸ್ದೆ. ಈಗ ಮತ್ತೆ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಈಗ ಮತ್ತೆ ರೆಸಿಪಿ ಮಾಡಬೇಕಲ್ವ, ಹಾಗಾಗಿ ಬಂದಿದ್ದೀನಿ. ಎರಡು ಟೈಪ್ ಮಾಡ್ತಾಯಿದ್ದೀನಿ. ಒಂದು ಗ್ರೀನ್ ಕಲರ್ ಚಿಕನ್ ಗ್ರೇವಿ, ಒಂದು red colour chicken gravy, bachelor chicken gravy. ಇದು ಹಾಗೆ ಗ್ರೀನ್ ಕಲರು. ನೋಡಿದ್ರಲ್ಲ ನಾನು ಏನೇನು ಮಸಾಲೆ ಹಾಕ್ತೀನಿ ಅಂತ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಕಾಳುಮೆಣಸು, ಮತ್ತು ಒಂದೆರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು ನಯಸ್ಸಾಗೆ ಪೇಸ್ಟ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕೋದು ಮರ್ತೆ, ಮತ್ತೆ ಇವಾಗ ಹಾಕ್ಕೊಂಡು ನಯಸ್ಸಾಗೆ ರುಬ್ತಾ ಇದ್ದೀನಿ. ಇದನ್ನು ಕಸ್ತೂರಿ ಮೇಥಿ ಹಾಕ್ಬಿಟ್ಟು ಕೂಡ ಈ ರೀತಿ ಗ್ರೇವಿನ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು ಹಾಕೊಂಡು ಕೂಡ ಮಾಡ್ಕೋಬೋದು. ಚಿಕನ್ ತುಂಬ ಹೀಟ್ ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಈ ರೀತಿ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಬಿಸಿ ಆದಮೇಲೆ ಕೊತ್ ಮೆಂತ್ಯ ಸೊಪ್ಪು ಬರುತ್ತಲ್ಲ, ಮೆಂತ್ಯ ಸೊಪ್ಪು ಒಂದು ಕಟ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ಫ್ರೈ ಮಾಡ್ಕೊಂಬಿಟ್ಟು ಈ ರೀತಿ ಚಿಕನ್ ರೀತಿಯೂ ಮಾಡ್ಕೋಬೋದು. ನಾನು ಮೆಂತ್ಯ ಸೊಪ್ಪು ಇರಲಿಲ್ಲ, ಯಾಕಂದರೆ ನಾನು ಮಂಡಿಗೆ ಹೋಗಿರಲಿಲ್ವಲ್ಲ, ಹಾಗಾಗಿ ಮೆಂತ್ಯ ಸೊಪ್ಪು ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇದು ಕೂಡ ಟೇಸ್ಟ್ ಚೆನ್ನಾಗಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ಚಿಕನಿಗೆ, ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಶಿನ ಹಾಕ್ಕೊಂಡೆ. ಹೀಗೆ ಇದ್ರ ಜೊತೆ ಬಾಡಿಸ್ತೀನಿ. ಚಿಕನಲ್ಲಿರುವಂಥ ಹಸಿ ವಾಸನೆ ಏನಿದೆ, ಆ ಸ್ಮೆಲ್ ಏನಿದೆ ಅದೆಲ್ಲ ಹೋಗುತ್ತೆ ಈ ರೀತಿ ಮಾಡೋದ್ರಿಂದ. ಒಂದೆರಡು ಮೂರು ಸರಿ ನಾನು ಚಿಕನ್ ವಾಶ್ ಮಾಡ್ಕೊತೀನಿ. ಅದಾದಮೇಲೆ ಈ ರೀತಿ ನಾವು ಫ್ರೈ ಮಾಡ್ಕೊತೀವಿ. ಈಗ ಸ್ವಲ್ಪ ಚೆನ್ನಾಗಿ ಬಾಡಿದೆ. ಬಾಡಾದಮೇಲೆ ಒಂದು ಒಂದೂವರೆ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೆ. ಆಗ ಸ್ವಲ್ಪ ಘಮ ಚೆನ್ನಾಗಿ ಬರುತ್ತೆ. ಈ ರೀತಿ ಒನ್ ಬೈ ಒನ್ ಸ್ಟೆಪ್ ಪೇಸ್ಟನ್ನ ರೆಡಿ ಮಾಡ್ಕೊಂಡು ಹಾಕ್ಕೊಂಡು ನಾವು ಚಿಕನ್ ಗ್ರೇವಿ ಮಾಡ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗೇ ಬರುತ್ತೆ. ಇವಾಗ ನಾನೇನು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಬಿಟ್ಟು ಮತ್ತೆ ಫ್ರೈ ಮಾಡಿಕೊಂಡೆ. ಈಗ ಒಂದು ಪ್ಲೇಟನ್ನು ಮುಚ್ಚಿಬಿಡೋಣ ಅಂತ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಅದಾದಮೇಲೆ ನಾನು ಸ್ವಲ್ಪ ಹುಳಿಗೆ ಟೊಮೊಟೊನ ಹಾಕ್ಕೊತೀನಿ. ಎರಡು ಟೊಮೊಟೊ ಇದನ್ನು ಕೂಡ ನಯಸ್ಸಾಗೆ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಆಗಿದೆ. ಇದರಲ್ಲಿರುವಂಥ ನೀರಿನ ಅಂಶ, ಮಸಾಲೆ ವಾಸನೆ ಅದೆಲ್ಲ ಚೆನ್ನಾಗಿ ಹೋಗಿರುತ್ತೆ. ನಾವು ಈ ಥರ ಒನ್ ಬೈ ಒನ್ ಮಾಡಿದಾಗ ಟೇಸ್ಟು ಕೂಡ ಡಿಫ್ರೆಂಟಾಗೇ ಬರುತ್ತೆ. ಸಿಂಪಲ್ ರೆಸಿಪಿ, ಮನೇಲಿರುವಂಥ ಏನು ವಸ್ತು ಇರುತ್ತೆ ಅದನ್ನು ಹಾಕ್ಕೊಂಡು ಮಾಡೋಂಥದ್ದು. ಟೊಮೊಟೊ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಹಾಕ್ಕೊಂಡೆ. ಮತ್ತೆ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ ಅಂತ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು. ಹಾಗೆ ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ, ಹಾಗೆ ಸ್ವಲ್ಪ ಗಸಗಸೆ ಹಾಕ್ತೀನಿ. ಫ್ಲೇವರ್ ತುಂಬ ಸಖತ್ತಾಗಿರುತ್ತೆ, ರಿಚ್ ಕೊಡುತ್ತೆ, ರಿಚ್ ಫ್ಲೇವರ್ ಅಂತ ಹೇಳ್ತಾರಲ್ಲ ಆ ರೀತಿ.
ಗಸಗಸೆ ಹಾಕ್ಕೋಬೋದು, ಗೋಡಂಬಿನೂ ಕೂಡ ಒಂದು ಐದಾರು ನೆನೆಸ್ಬಿಟ್ಟು ಹಾಕೂಡ ಹಾಕ್ಕೋಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೈಸಾಗೆ ಇವಾಗ ಇದನ್ನು ಕಾಯಿ ಗಸಗಸೆನ ಪೇಸ್ಟ್ ಮಾಡ್ಕೊಂಬಿಟ್ಟು ಇದನ್ನು ಹಾಕ್ಕೋಬೇಕು ಗ್ರೀನ್ ಚಿಕನ್ ಗ್ರೇವಿಗೆ. ಇದು ತುಂಬ ಸಖತ್ತಾಗಿರುತ್ತೆ, ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಪೂರಿಗೆ ವಾವ್ ಸೂಪರ್ ಕಾಂಬಿನೇಷನ್. ಅಕ್ಕಿ ರೊಟ್ಟಿಗಂತೂ ವಾವ್ ಏಳು ಮಾಡಿಸಿರೋ ರೀತಿ ಇರುತ್ತೆ. ಕಾಯಿ ಏನು ನಾವು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ನಯಸ್ಸಾಗೆ, ಅದನ್ನು ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ತುಂಬ ಕುದಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಫೈನಲಿ ಗ್ರೀನ್ ಕಲರ್ ಚಿಕನ್ ಗ್ರೇವಿನೂ ಕೂಡ ರೆಡಿ ಆಯಿತು ಅಂತಲೇ ಅಂದ್ಕೊಳ್ತೀನಿ. ಭಾನುವಾರ ಒಂದಿನ ಅಷ್ಟೇ ನಾನು ಮಧ್ಯಾಹ್ನದವರೆಗೂ ಇರ್ತೀನಿ, ಯಾಕಂದರೆ ಎಲ್ಲರೂ ಇದ್ದಾಗ nonveg recipe ಮಾಡ್ತಿರ್ತೀನಲ್ಲ, ಹಾಗಾಗಿ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೋಬೋದು. ಇದು ನಿಮ್ಮ ಒಂದು ಚಾಯ್ಸ್, ಹಾಕೋಬೇಕು ಅಂತ ಏನಿಲ್ಲ, ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ chicken gravy, green chicken gravy ready ಆಯಿತು. ಈಗ ನೆಕ್ಸ್ಟು ನಾವು ಬನ್ನಿ ರೆಡ್ ಕಲರ್ ಮಾಡೋಣ. ಇದು ಬ್ಯಾಚುಲರ್ ಚಿಕನ್ ಗ್ರೇವಿ. ಮಧ್ಯದಲ್ಲಿ ಒಂದ್ಸರಿ ಮಾಡಿದ್ದೆ, ನನ್ನ ಮಕ್ಳಿಗೆ ತುಂಬ ಇಷ್ಟ ಆಯಿತು. ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಐದಾರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ನಾಲ್ಕು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗೆ ಬಾಡಿಸ್ಕೊಳ್ರಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಈರುಳ್ಳಿನ ಬಾಡಿಸ್ಕೋಬೇಕು. ಈರುಳ್ಳಿ ಬಾಡಿಸ್ಕೊಂಡು ಆದಮೇಲೆ ಇವಾಗ ನಾನು ಮತ್ತೆ ಪಲಾವ್ ಎಲೆ ಹಾಕೋಣ ಒಂದೆರಡು ಅಂತೇಳಿ ಸ್ವಲ್ಪ ಹೇಗೆ ಡಿಫ್ರೆಂಟಾಗಿರುತ್ತೆ ಫ್ಲೇವರ್ ಅಂತ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿತ್ತು, ಫಸ್ಟಿಗೆ ಹಾಕಬೇಕಿತ್ತು. ಈಗ ನಾನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನಾನು ಸ್ಟಾರ್ಟಿಂಗ್ ನೋಡಿದ್ದೀರಾ, ಒಂದೇ ಸರಿ ಹಾಕೋನು ಕೂಡ ಮಾಡ್ತೀನಿ, ಈ ರೀತಿಯೂ ಕೂಡ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೆ. ಅರ್ಜೆಂಟ್ ಇದ್ದರೆ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಹಾಕ್ಬಿಡ್ತೀನಿ. ಎರಡು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನೆಲ್ಲ. ಈಗ ನಾನು ಅರಿಶಿನದ ಪುಡಿ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈ ಟೈಮಲ್ಲಿ ನಾನು ಚಿಕನನ್ನು ಹಾಕ್ಕೊತಿದ್ದೀನಿ. ನಮ್ಮನೇಲಿ ಎಷ್ಟು ತಗೊಂಬರ್ತೀವಿ, ಇಷ್ಟೊಂದು ವೆರೈಟಿ ಮಾಡ್ತೀರಲ್ಲ ಅಂತ ಅನ್ಕೋಬೋದು. ಸ್ವಲ್ಪ ತಂದ್ರೂ ವೆರೈಟಿ ಮಾಡ್ತೀನಿ ನಾನು, ಚೆನ್ನಾಗಿ ಅನಿಸುತ್ತೆ. ವೆರೈಟಿ ಇದ್ದರೆ ತಿನ್ನೋದಕ್ಕೆ ಖುಷಿ ಆಗುತ್ತೆ, ಒಂದೇ ಥರ ಇದ್ದರೆ ತಿನ್ನೋಕ್ಕಾಗಲ್ಲ. ಹಂಗಾಗಿ ಈ ರೀತಿ ವೆರೈಟಿನ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮನೇಲಿ ಸಾರು ಕಮ್ಮಿ ಫ್ರೆಂಡ್ಸ್, ಚಿಕನ್ ಸಾರು ಮಾಡೋದೇ ಇಲ್ಲ. ಈ ರೀತಿ ಗ್ರೇವಿನೇ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿನ್ನೋದು. ಈಗ ಚಿಕನ್ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ಒಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ. ಇವಾಗ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೆ ಒಂದು ಸ್ಪೂನಷ್ಟು.
ಸ್ವಲ್ಪ ಇವಾಗ ಶೀತ ನೆಗಡಿ ಆಗ್ತಾ ಇರುತ್ತೆ ಈ ವಿಂಟರ್ ಸೀಸನಲ್ಲಿ, ಹಾಗಾಗಿ ಸ್ವಲ್ಪ ಕಾಳು ಮೆಣಸು ತಿನ್ನಬೇಕು. ಆದಷ್ಟು ನಮ್ಮ ಮನೇಲಿ ಚಿಕನ್ nonveg recipe ಗೆಲ್ಲ ಮೆಣಸು ಯೂಸ್ ಮಾಡ್ತೀವಿ, ಹಾಗಾಗಿ ಮೆಣಸು ಹಾಕ್ಕೊಂಡಿದ್ದೀನಿ. ಈಗನೇ ಒಂದು ಸ್ವಲ್ಪ ಪ್ಲೇಟನ್ನು ಮುಚ್ಚಿಬಿಟ್ಟು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರನ್ನು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಹೀಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಚಿಕನನ್ನು ಫ್ರೈ ಮಾಡ್ಕೊತಾ ಹೋದಾಗ ಅರ್ಧ ಬೆಂದೇ ಹೋಗ್ಬಿಡುತ್ತೆ. ನೋಡಿ ಯಾವ ರೀತಿ ನೀರು ಎಣ್ಣೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗುತ್ತೆ. ಇದಕ್ಕೆ ನಾನು ಬ್ಯಾಚುಲರ್ ಚಿಕನ್ ಗ್ರೇವಿ ಅಂತೇಳಿ ರೆಸಿಪಿಗೆ ಹೆಸರು ಕೊಟ್ಟಿದ್ದೆ. ಇದನ್ನು ನನ್ನ ಒಂದು ಪಾರು ರೆಸಿಪಿ ಚಾನಲಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಫೈನಲಿ ಇದಕ್ಕೆ ನಾನು ಚಕ್ಕೆ ಲವಂಗ ಏನೂ ಹಾಕಿರಲಿಲ್ಲ. ಬ್ಯಾಚುಲರ್ ಚಿಕನ್ ಗ್ರೇವಿ ಆದ್ದರಿಂದ ಇದಕ್ಕೆ ಆದಷ್ಟು ಮಸಾಲ ಪೌಡ್ರ್ ಇದ್ದರೆ ಮನೇಲಿ ಹಾಕ್ಕೋಬೋದು. ಸ್ವಲ್ಪ ಗರಂ ಮಸಾಲ ಪುಡಿ ಅರ್ಧ ಸ್ಪೂನಷ್ಟು, ಸ್ವಲ್ಪ ಚಿಕನ್ ಮಸಾಲ ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಬಿಟ್ಟು ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಇದಕ್ಕೆ ಬ್ಯಾಚುಲರ್ ಚಿಕನ್ ಗ್ರೇವಿ ಅಂತ ಹೇಳಿ ಹೆಸರಿಟ್ಟಿದ್ದೀನ. ಇದು ರೆಡಿ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ತುಂಬಾ ಸಖತ್ತಾಗತ್ತೆ. ನಮ್ಮನೇಲಿ ನನ್ನ ಮಕ್ಕಳಿಗೆ, ನಮ್ಮ ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ಆಯಿತು. ವೆರೈಟಿಯಾಗಿ ಮಾಡ್ತಾ ಇರ್ತೀನಿ, ತುಂಬ ಸಖತ್ತಾಗತ್ತೆ. ನನ್ನ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಎಕ್ಸಾಮ್ ಅಲ್ಲ ಮಂತ್ಲಿ ಟೆಸ್ಟ್ ನಡೀತಾ ಇದೆ. ಪ್ರಿಪ್ರೇಷನ್ ನೋಡ್ರಿ ಹೆಂಗೆ ನಡೀತಾ ಇದೆ ಇಬ್ರದ್ದು ಅಂತ ಹೇಳ್ಬಿಟ್ಟು. ಕುತ್ಕೊಳ್ಳೋದಿಲ್ಲ, ಓದೋದಿಲ್ಲ, ತರಲೆ ಅಂದರೆ ತರಲೆ. ನಾನು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ ಕೂರಿಸಿದ್ದೀನಿ. ಮಂತ್ಲಿ ಟೆಸ್ಟ್ ನಡೀತಾ ಇದೆ, ಮೂರನೇದು ಟೆಸ್ಟು. ವರ್ಕ್ಶಾಪ್ ಥರ ಬರ್ದು ಬರ್ದು ಸ್ವಲ್ಪ ಇದು ಮಾಡಿರಿ ಅಂತ ತುಂಬ ಒತ್ತಕ್ಷರ ಎಲ್ಲ ತಪ್ಪು ಮಾಡ್ತಾರೆ. ಇವನಂತೂ ಸಖತ್ತು ಒತ್ತಕ್ಷರ ತಪ್ಪು ಮಾಡ್ತಾನೆ, ಅವಳು ಅಷ್ಟೇ ಇವನು ಅಷ್ಟೇ, ಇಬ್ಬರೂ ತುಂಬಾ ತಪ್ಪು ಮಾಡ್ತಾರೆ. ಎಷ್ಟು ಬೈದ್ರೂ ತಲೆಗೆ ಹೋಗೋದೇ ಇಲ್ಲ ಇಬ್ರಿಗೂ ಕೂಡ. ಇವನ್ದು ಸೈನ್ಸ್ ನೋಡ್ರಿ ಯಾವ ರೀತಿ ಎಲ್ಲ ಡ್ರಾಯಿಂಗ್ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು, ಹಾರ್ಟ್ ಅಂತೆ, ಕಿಡ್ನಿ ಅಂತೆ, ಏನೇನೋ ಚಿತ್ರ ಎಲ್ಲ ಬಿಟ್ಟಿದ್ದಾನೆ. ಅವ್ರ ಮಿಸ್ಸು ನೀನು ಇಲ್ಲಿ ಸರಿಯಾಗಿ ಬರ್ದಿಲ್ಲ, ಹಂಗೆ ಬರ್ದಿಲ್ಲ ಅಂತ ರೌಂಡ್ ಕೂಡ ಹಾಕಿದ್ರಂತೆ. ಓಕೆ, ನನ್ನ ಮಕ್ಕಳು ಓದ್ಕೊಳ್ತಾ ಇದ್ದಾರೆ. ಅಷ್ಟೊತ್ತಿಗೆ ಮಧ್ಯಾಹ್ನನೂ ಕೂಡ ಆಯಿತು. ಇವಾಗ ಊಟದ ಟೈಮು. ನಮ್ಮನೇಲಿ ಭಾನುವಾರ ಬೇಗನೆ ಊಟ ಮಾಡಿಬಿಡ್ತೀವಿ. ಬೇಗನೆ ಊಟ ಮಾಡಿ ಮಧ್ಯಾಹ್ನ ಬೇಗನೆ ಮಲ್ಕೊಂಬಿಡ್ತೀವಿ, ರೆಸ್ಟ್ ಮಾಡ್ತೀವಿ. ವೀಕ್ಲಿ ಒಂದು ಸರಿ ಮಧ್ಯಾಹ್ನ ಮಲಗೋದಷ್ಟೇ, ಮಧ್ಯದಲ್ಲೆಲ್ಲ ಮಲಗೋಕ್ಕೆ ಹೋಗಲ್ಲ. ನಾನು ಮನೆಯಲ್ಲೇ ಇದ್ರೂ ಕೂಡ ಕೆಲಸ ಮಾಡ್ಕೊತ ಇರ್ತೀನಿ. ಒಂದಿನನಾದರೂ ನಮ್ಮ ಬಾಡಿಗೆ ರೆಸ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದಿನ ಭಾನುವಾರ ಮತ್ತು ಶನಿವಾರ ಎರಡು ಟೈಮು ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇಳ್ತೀನಿ. ತುಂಬಾ ಸಖತ್ತಾಗಿತ್ತು. ಚಿಕನ್ ಕಬಾಬು ಕೂಡ ಸಖತ್ತಾಗಿತ್ತು. ಕಿಂಗ್ ಬ್ರ್ಯಾಂಡಿಂದ, ಅಂದರೆ ಕಿಂಗ್ಸ್ ಈ ಕಂಪ್ನಿದು ಚಿಕನ್ ಕಬಾಬ್ ತರಿಸಿದ್ದೆ ನಾನು. ತುಂಬಾ ಚೆನ್ನಾಗೇ ಬಂದಿತ್ತು. ನೋಡ್ತಾ ಇದ್ದೀರಲ್ಲ, ಕೋಟಿಂಗು ಕೂಡ ಸ್ವಲ್ಪನೂ ಏನಾಗಿಲ್ಲ. ಮೊಟ್ಟೆನೇ ಹಾಕಬೇಕು, ಮೊಸರು ಹಾಕಬೇಕು, ಸ್ಮೂತ್ ಏನು ಬೇಡ ಫ್ರೆಂಡ್ಸ್, ಹಿಂಗೇ ಸಿಂಪಲಾಗಿ ಮಾಡಿ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ.
ಫೈನಲಿ ಚಿಕನ್ ಕಬಾಬ್ ಕೂಡ ರೆಡಿ ಆಯಿತು. ಬನ್ನಿ ಊಟ ಮಾಡೋಣಂತೆ ಎಲ್ಲರೂ ಕೂಡ. ನಮ್ಮನೆಗೆ ಸಂಡೇ ಈ ರೀತಿ ಇರುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಈ ರೀತಿ ತಟ್ಟೆ, ಊಟ, ನೀರು ಎಲ್ಲದೂ ಕೂಡ. ಇದನ್ನು ನಾನು ಶಾರ್ಟ್ ವೀಡಿಯೋ ಥರ ಮಾಡಿ ಹಾಕ್ತಾ ಇರ್ತೀನಿ, ಮಿನಿ ಲಾಗ್ ರೀತಿ ಮಾಡಿ ಹಾಕ್ತಾ ಇರ್ತೀನಿ. ತುಂಬ ಜನ ಇಷ್ಟಪಡ್ತಾರೆ ಪಾರು ರೆಸಿಪಿ ಚಾನಲಲ್ಲಿ. ನೋಡಿ, ಒಂದು green chicken gravy, bachelor chicken gravy, ಹಾಗೆ ಕಬಾಬ್. ಇವಾಗ ಮೂರು ವೆರೈಟಿ ನೋಡ್ತಿದ್ದೀರಾ. ಬೆಳಗ್ಗೆ ಒಂದು ವೆರೈಟಿ ಮಾಡಿದ್ದೆ, ರೈಸ್ ಮಾಡಿದ್ದೆ. ಮತ್ತೇನು ನಾನು ಚಪಾತಿ ಏನು ಮಾಡೋದಕ್ಕೆ ಹೋಗಿರಲಿಲ್ಲ ಇವತ್ತು ಭಾನುವಾರ. ಊಟ ಮಾಡ್ತಾ ಇದ್ದೀನಿ, ನಿಮಗೆ ಮತ್ತೆ ತೋರಿಸಿ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಹೇಗಾಗಿತ್ತು, ಸಖತ್ತಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಒಂದೇ ರೀತಿ ಮಾಡಿ ತಿನ್ನೋದಕ್ಕೆ ಬೇಜಾರಾಗುತ್ತೆ, ಬೋರ್ ಆಗುತ್ತೆ. ಪೇಷನ್ಸಿಂದ ಮಾಡಬೇಕು. ಯಾರಪ್ಪ ಮಾಡ್ತಾರೆ, ನೀವೇನೋ ಮಾಡಿ ತೋರಿಸ್ತಿದ್ದೀರಾ ಅಂತ ಅಂದ್ಕೊಳ್ತೀರಾ. ನಮ್ಮನೇಲಿ ತುಂಬ ಜನ ಹೇಳ್ತಾರೆ, ಶ್ವೇತಾ ವ ಸ್ವಲ್ಪ ಇದ್ರೂ ಚಿಕನ್ ಎಷ್ಟು ವೆರೈಟಿ ಮಾಡ್ತಾಳೆ, ಎರಡು ಥರನಾದರೂ ಮಾಡ್ತಾಳೆ, ಮೂರು ಥರನಾದರೂ ಮಾಡ್ತಾಳೆ ಅಂತ. ನನಗಿಷ್ಟ ಈ ರೀತಿ ಮಾಡೋದು. ನನಗೆ ಈ ರೀತಿ ಮಾಡಿ ತಿನ್ನಿಸ್ಬೇಕಂದ್ರೆ ಮನೆ ಮಂದಿಗೆಲ್ಲ ತುಂಬ ಖುಷಿ ಆಗುತ್ತೆ. ಹಾಗಾಗಿ ನಾನು ಮಾಡಿ ತಿನ್ನಿಸ್ತೀನಿ ಎಲ್ಲರಿಗೂ ಕೂಡ. ತುಂಬ ಇಷ್ಟದಿಂದ ಹೇಳ್ತಾರೆ. ಹಾಗೆ ನನ್ನ ಮಕ್ಳು ಹೇಳ್ತಾರೆ, ನನ್ನ ಹಸ್ಬೆಂಡ್ ಹೇಳ್ತಾರೆ, ಹೆಂಗಾಗಿತ್ತು ಅಡುಗೆ, first rank, second rank, third rank ಈ ರೀತಿ ಹೇಳ್ತಾರೆ. ಯಾವ ತುಂಬ ಚೆನ್ನಾಗಾಗಿತ್ತು, ಅದಕ್ಕೆ ಫಸ್ಟ್ ರ್ಯಾಂಕು, ಸೆಕೆಂಡ್ ರ್ಯಾಂಕ್ ಅಂತ ಹೇಳ್ಬಿಟ್ಟು. ಓಕೆನಾ ಫ್ರೆಂಡ್ಸ್, ಈ ರೀತಿ ನಮ್ಮ ಒಂದು ಸಂಡೇ ನಾನ್ ವೆಜ್ ಊಟ ಇರುತ್ತೆ. ಮಧ್ಯಾಹ್ನ ಅಂತೂ ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ. ಊಟ ಮಾಡಿ ಮಲ್ಕೊಳ್ಳೋದೊಂದೇ ಬಾಕಿ. ಬನ್ನಿ ಈಗ ನಾನು ಸಂಜೆ ಮತ್ತೆ ಸಿಗ್ತೀನಿ. ಊಟ ಮಾಡಿ ಸಂಜೆ ಸಿಗ್ತೀನಿ.
ಗುಡ್ ಈವ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬೆಳಗ್ಗೆಯಿಂದ ಸಿಕ್ಕಿಲ್ಲ ನಾನು, ಇವಾಗ ಸಿಗ್ತಾ ಇದ್ದೀನಿ. ಬೆಳಗ್ಗೆ nonveg recipe ಎಲ್ಲ ತಿಂದಾಯಿತು, ಊಟ ಮಾಡಾಯಿತು. ಹೆಂಗಾಗಿತ್ತು ಗುಡಿ ಅಡುಗೆ ಎಲ್ಲ?
ಚೆನ್ನಾಗಾಗಿತ್ತು.
ಸಖತ್ತಾಗಿತ್ತು. ಈಗ ಎದ್ದಿ ಮಲ್ಕೊಂಡಿದ್ವಿ ಮಧ್ಯಾಹ್ನ, ಇವಾಗ ಎದ್ದಿ ಸ್ನಾನ ಎಲ್ಲ ಆಗಿ ಇವತ್ತು ಭಾನುವಾರ. ನೆನ್ನೆ ರಾತ್ರಿ ಫಿಲಮ್ ನೋಡಿದ್ವಲ್ಲ, ಮಲಗಿದ್ದು ಹತ್ತು ಗಂಟೆಗೆ, ಆದರೆ ನಾನು ಫೋನ್ ನೋಡ್ತಾ ಕೂತಿದ್ದೆ, ಹಂಗಾಗಿ ಲೇಟ್ ಆಯಿತು. ಹಾಗಾಗಿ ಇವತ್ತೆಲ್ಲದು ಕೂಡ ಲೇಟ್ ಆಯಿತು. ಇವಾಗ ನಾನ್ ವೆಜ್ ಊಟ ಮಾಡಿದ್ವಲ್ಲ ಮಧ್ಯಾಹ್ನ, ಅದಕ್ಕೆ ಒಂದು ಚಾಯ್ ಮಾಡೋಣ ಅಂತ ಹೇಳ್ಬಿಟ್ಟು, ಜೀರ್ಣ ಆಗಲಿಲ್ಲ ಅಂದರೆ ನಮ್ಮ ಬಾಯೆಲ್ಲ ಅದು ತಿಂದಿರೋದೇ ಒಂಥರ ಬಂದಂಗೆ ಆಗ್ತಾ ಇದ್ದರೆ, ಆ ರೀತಿ ಆದಾಗ ಈ ರೀತಿ ಒಂದು ಚಾಯ್ ಮಾಡ್ಕೊಂಡು ಕುಡೀರಿ, ಓಕೆನಾ?
ಕೇರಳ ಚಾಯ್ ಅಂತಾನೆ ಇದಕ್ಕೆ ಕರೀತಾರೆ. ಇದಕ್ಕೆ ಕೊಟ್ಯಾಣಂ ಚಾಯ್ ಅಂತಾನು ಕೂಡ ಕರೀತಾರೆ. ನಾನು ಹಳೇ ರೆಸಿಪಿ ಇದರಲ್ಲೆಲ್ಲ ಹಾಕಿ ಶೇರ್ ಮಾಡಿದ್ದೀನಿ, ಓಕೆನಾ?
ಕೊಟ್ಯಾಳಂ.
ಇವತ್ತು ನಾನು ಡೈಲಿ ವ್ಲಾಗಲ್ಲೂ ಶೇರ್ ಮಾಡಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ತಗೊಂಡಿದ್ದೀನಿ, ಏನು ಎತ್ತ ಅಂತ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಬನ್ನಿ, ಏನೆಲ್ಲ ತಗೊಂಡಿದ್ದೀನಿ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಲೋಟ ನೀರು ತಗೊಂಡಿದ್ದೀನಿ. ಆಮೇಲೆ ಇದು ಪುದೀನ ಸೊಪ್ಪು ಮನೆಯಲ್ಲೇ ಬಿಟ್ಟಿರೋದು, ತುಳಸಿ, ಹಾಗೆ ನಿಂಬೆಹಣ್ಣು ಇಷ್ಟು ಬೇಡ, ಹಾಫ್ ಒಂದು ಪಾತ್ರೆ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಲೋಟದಷ್ಟು. ಆಯುಷ್, ನೀರು ಕುಡಿತೀಯಾ? ನೀರು ಹಾಕೊಂಡಿದ್ದೀನಿ. ಆಮೇಲೆ ಇದೇನಿದೆ ಪುದೀನ, ಆಮೇಲೆ ತುಳಸಿ ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ ಟೀ ಪುಡಿ ಇಷ್ಟು, ಜಾಸ್ತಿ ಏನು ಬೇಡ, ಅಷ್ಟೆ. ಪುದೀನ ಸೊಪ್ಪು, ತುಳಸಿ, ಹಾಗೆ ಒಂದು ಕಾಲು ಪಿಂಚಷ್ಟು ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಈ ನಿಂಬೆಹಣ್ಣು ಒಂದು ಅರ್ಧ ಹಾಕ್ತಾ ಇದ್ದೀನಿ. ಗುಡಿಯ ನೀನು ಕುಡಿತೀಯೇನೆ? ಇಲ್ಲಿ ಬಾ, ತೋರಿಸ್ಬಾ ಅವಳು ರಿಯಾಕ್ಷನ್. ಬಾ ಇಲ್ಲಿ ಬಾ, ಅವಳದು ರಿಯಾಕ್ಷನ್
ಬೇಡ.
ಬೇಡ ಅಂತೆ. ಇದು ಕೊಟ್ಯಾನಂ ಚಾಯ್ ಅಂತ ಹೇಳ್ಬಿಟ್ಟು ಇದು ನನ್ನ
ನನಗೆ ಈ ಈ ಅರ್ಧ ಇಲ್ಲ ಆಗ್ತೀವ, ಇನ್ನೂ ಅರ್ಧ ನನ್ಗೆ ಇಲ್ಲ ಅನ್ಬೇಕಂದ್ರೆ ಹ್ಮ್ ಬೇಕಾ ಬೇಕಾ?
ಅದೆಲ್ಲ ಮಾಡ್ಕೊಡಲ್ಲ ಇವಾಗ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಮಾಡೋದಿಲ್ಲ. ಹಾ, ಸುಮ್ಮನೆ ನಿಂಬೆಹಣ್ಣು ವೇಸ್ಟ್ ಮಾಡೋದಿಲ್ಲ ಇವಾಗ.
ಏನಂದ್ರೆ ಶರ್ಬತ್
ಶರ್ಬತ್ ಇವಾಗ ಏನಕ್ಕೆ? ಶೀತ ಆಗುತ್ತೆ, ಶರ್ಬತ್ ಮಾಡ್ಕೊಡ್ಬೇಕಂತೆ.
ಬೇಕು.
ಅವ್ರ ಪಪ್ಪಂಗೆ ಹುಷಾರಿಲ್ಲ ಫಸ್ಟ್, ಶೀತ ಅದೇ ಶೀತ ಮೂಗಲ್ಲಿ ನೀರ್ ಇಳಿತಾ ಇರೋದಕ್ಕೆ ಕಿರಿ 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 ಮಾಡ್ತಾರೆ ನಮಗೇನೆ.
ಇದೆ ಅಮ್ಮ.
ಹೇರ್ ಬ್ಯಾಂಡ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಉದ್ದ ಇಷ್ಟು ಬಂದಿದೆ ಕೂದಲು ಉದ್ದ. ಇವಾಗ ಅದಕ್ಕೆ ನಾನು ಈ ರೀತಿ ಹೇರ್ ಬ್ಯಾಂಡ್ ಹಾಕೊಂಡಿದ್ದೀನಿ, ಮುಖದ ಹತ್ರ ಬರುತ್ತೆ ಅಂತ. ಗುಡಿ ಅಂತ ಕೋಳಿ ಜುಟ್ಟು ತೋರಿಸ್ತಾಳಂತೆ. ತಿರ್ಗ್ಸ ತೋರ್ಸು ಹಿಂಗೆ ತಿರ್ಗ. ಮುಟ್ಟಿ ಮುಟ್ಟಿನ ಹಾಳು ಮಾಡ್ತೀಯಲ್ಲೇ. ಹೋಗಿ ಓದ್ಕೋಗು, ನಾಳೆಯಿಂದ ಟೆಸ್ಟ್ ಅವ್ರಿಗೆ, ಮಂತ್ಲಿ ಟೆಸ್ಟ್.
ನಾನಿದು ಕಟ್ ಮಾಡಿ ಹೋಗ್ಬೇಕು.
ಸ್ವಲ್ಪ ಕುದೀಲಿ ಚೆನ್ನಾಗಿ.
ಸ್ವಲ್ಪ ನಮ್ಗೆ ಲಿಂಬೆಹಣ್ಣು ಕೊಡ್ಬೇಕಾಗಿತ್ತು. ಇಲ್ಲಿ ಚಾಕು ಚಾಕು ನಾನು ಕಟ್.
ಕೊಡು ಸಾಕು. ಓದ್ಕೊಳ್ಳೋ ಬಿಟ್ಟು ನೋಡ್ರಿ, ಇವನು ಇವ್ನು ಕಾಣ್ತಾನೆ ಇಲ್ಲ ಅಲ್ಲ, ಹಿಂದೆ ಬರೋ.
ಇಷ್ಟೊತ್ತು ಆಗ್ಲೇ ಆಗ್ಲೇ
ಇವನು ಎಷ್ಟುದ್ದ ಬೆಳೆದಿಲ್ಲ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನಾನು.
ಇನ್ನು ಹಿಂಗ್ ಮಾಡಿದ್ರೆ ಇನ್ನೂ
ನನಗೆ ಕೈ ಹಾಕ್ತಾನೆ, ನನ್ನ ಮೇಲೆ ಕೈ ಹಾಕು, ಕೈ ಹಾಕು.
ಹ್ಮ್
ನಾನು ಇಗ್ಲಿಕ್ಕಿದ್ದೀನಿ ಅವನಿಗೆ. ಆಯುಷಿಗೆ ಅಷ್ಟುದ್ದ ಬೆಳೆದ್ಬಿಟ್ಟಿದ್ದಾನೆ ಆಯುಷ್. ನೀನು ಎಷ್ಟು ಎಷ್ಟೇ ಸ್ಟ್ಯಾಂಡರ್ಡ್?
ನಾನೆಲ್ಲಿ ಬರ್ತೀನಿ ಗೊತ್ತಾ?
ಸೆವೆನ್.
ಇಲ್ಲಿ.
ನಾನು ಗುಡಿಯಂಗೆ ಹಾಕ್ತೀನಿ, ಗುಡಿಯ ನನಗೆ ಹಾಕಲ್ಲ. ಇವ ಉಲ್ಟಾ ಆಗಿದೆ, ಅವನು ನನಗೆ ಹಾಕೋ ಥರ ಆಗಿದ್ದಾನೆ ಆಯುಷ್. ಓಕೆ, ಕುದ್ದಿದೆ, ಬನ್ನಿ ತೋರಿಸ್ತೀನಿ.
ಯಾರು?
ಚೆನ್ನಾಗಿ ಕುದ್ದಿದೆ, ವಾಸನೆ ಬರ್ತಾ ಇದೆ ಅದು ಕುದ್ದಿರೋದು.
ಬನ್ನಿ ಬನ್ನಿ.
ಇವಾಗ ಇದನ್ನು ನಾವು ಸ್ವಲ್ಪ ಇದಕ್ಕೆ ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡೋಣಂತೆ.
ಏ
ಲಿಂಬೆಹಣ್ಣು.
ಸ್ವಲ್ಪ ಸಕ್ಕರೆ, ಆಮೇಲೆ ನಿಂಬೆಹಣ್ಣು. ಇವಳು ನಿಂಬೆಹಣ್ಣು ಇಟ್ಕೊಂಡು ಆಟ ಆಡ್ತಿದ್ದಾಳೆ.
ಬೀಜ ಎಲ್ಲ ತೆಗ್ದಿದೆ.
ಹ್ಞೂ ಇವನೊಂದು ಅರ್ಧ ನಿಂಬೆಹಣ್ಣು ಇಟ್ಕೊಂಡು ಆಟ ಆಡ್ತಿದ್ದಾನೆ.
ಜಲ್ದಿ ಅಜ್ಜು ಕೊಡೋದಣ್ಣ.
ಬಾಲ್.
ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು.
ಚಟ್ಪಟ್ ಡುಣುಮ್.
ಹಾಕದ.
ಇವಾಗ ಇವಾಗ ಓಕೆ ಫ್ರೆಂಡ್ಸ್, ನೋಡಿ ಇದು ಕೊಟ್ಟೆ ಚಾಯ್ ಅಂದರೆ ಸ್ಟ್ರಾದಲ್ಲಿ ಎಳೆಯಕ್ಕೆ ಹೋದ್ರೆ ನಾಲ್ಗೆ ಸುಟ್ಟೋಗುತ್ತೆ.
ಸ್ಟ್ರಾ.
ಏ ಗುಡಿಯಾ, ಯಪ್ಪ
ಪಿಯಾರ್ ಸೋಡು.
ಮತ್ತೆ ಸ್ಟ್ರಾ.
ನೀವು ಫಸ್ಟ್ ಪಿಯಾರ್ ಸೋಡು.
ಇವ್ರು ಕೊಡ್ತಿದಾರೆ, ಏನ್ ಅನ್ಸುತ್ತೆ ನನ್ಗೆ ಗೊತ್ತಿಲ್ಲ.
ಅದೇನ್ ನೀರು ಜಾಸ್ತಿ ಆಗಿದೆ, ಇದು ಕಮ್ಮಿ ಆಗಿದೆ, ಲಿಂಬೆಹಣ್ಣು ಕಮ್ಮಿ ಆಗಿರೋದು.
ನನಗೆ ಆ ಘಾಟ್ ಆಗಿದೆ, ಘಾಟ್.
ಸಾ ಕರೆಕ್ಟ್ ಇದೆ.
ಲಿಂಬೆಹಣ್ಣೆ ಇಲ್ಲ ಅದರಲ್ಲಿ.
ಹಾ, ಚೆನ್ನಾಗಿ ತುಂಬಾನೇ ಚೆನ್ನಾಗಾಗತ್ತೆ, ತುಂಬಾನೇ ಸಖತ್ತಾಗತ್ತೆ.
ನನಗೆ ನೀಡಿ.
ನಾನ್ ವೆಜ್ ತಿಂದಾಗ ಈ ರೀತಿ ಒಂದು ಟೀ ಮಾಡ್ಕೊಂಡು ಕುಡೀರಿ, ಸಖತ್ತಾಗಿರುತ್ತೆ. ಮನೇಲೇ ಇರುತ್ತೆ ತುಳಸಿ, ಪುದೀನ, ನಿಂಬೆಹಣ್ಣು, ಸಕ್ಕರೆ, ಆಮೇಲೆ ಸ್ವಲ್ಪ ಟೀ ಪುಡಿ ಇಷ್ಟು ಹಾಕಿ ಮಾಡ್ಕೊಂಡು ಕುಡಿದ್ರೆ ಆಯ್ತು.
ವಿಚಿತ್ರ ಟೀ ಮಾಡೋದು.
ಒಂಥರ ಗ್ರೀನ್ ಟೀ ಆ ರೀತಿನೇ ಕಾಣುತ್ತಷ್ಟೆ. ಇವತ್ತಿನ ಭಾನುವಾರ ಲಾಗು ನಾನ್ ವೆಜ್ ಇಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೆ.
ಕುಡಿಯೋಕ್ಕಾಗ್ತಿಲ್ಲ ಈಗ.
ಒಂದ್ ಕೆ ಜಿ ಒಳಗೆ ನಾಲ್ಕು ರೀತಿ, ನಾಲ್ಕು ರೀತಿನ ಆಯುಷ್ ನಾನು ಇವತ್ತು ಅಡುಗೆ ಮಾಡಿದ್ದು ಐದು ಥರನ.
ನಾಲ್ಕು.
Kebab, red colour chicken, green colour chicken, ಆಮೇಲೆ ಒಂದು ಲಿವರ್ ಫ್ರೈ.
ಹ್ಮ್ ಹ್ಮ್ ಹ್ಮ್.
ಓಕೆನಾ? ನಾಲ್ಕು ರೀತಿಯ ಒಂದು ಕೆ ಜಿ ಒಳಗೆ ನಾಲ್ಕು ರೀತಿಯ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಬೆಳಗ್ಗೆ ಶೇರ್ ಮಾಡಿದ್ದೆ.
ಅವಾಗ.
ಇವಾಗ ನಾನ್ ವೆಜ್ ಫುಲ್ ಊಟ ಮಾಡಿ ಹೊಟ್ಟೆ ಒಂದು ರೀತಿ ಆಗ್ತಾ ಇದ್ರೆ, ಬಾಯೆಲ್ಲ ಒಂಥರ ಆಗ್ತಿದ್ರೆ, ಯಾವ ರೀತಿ ಚಾಯ್ ಮಾಡ್ಕೊಂಡು ಕುಡಿದ್ರೆ ಆ ಬಾಯೆಲ್ಲ ಸಖತ್ತಾಗತ್ತೆ. ಈ ಒಂದು ಈ ರೀತಿ ನನ್ನ ಭಾನುವಾರ ಕಳೀತು. ನನ್ನ ಮಕ್ಳಿಗೆ ಈಗ ಓದಿಸ್ಬೇಕು, ವಿಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ನಾಳೆಯಿಂದ ಟೆಸ್ಟ್ ಸ್ಟಾರ್ಟ್ ಅವರಿಗೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟೋಗಿ. ಹಾಗೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆನಾ? ಬಾಯ್ ಬಾಯ್.
Bye bye friends.